ನಾನರಿಯೇ ನಾನರಿಯೇ ನಾನರಿಯೇ
ಬೇಡದೆಲ್ಲ ಆಡ್ಬೇಡ ನೀನು.
ಎಂತ ನಿನ್ನ ಅಪ್ಪನ ಗೊತ್ತುಂಟು.
ಏನನ್ನ ಅಪವಾದ ಹಾಕ್ಬೇಡ. ಯಾರು ಹೇಳಿದ್ರು ನಿನಗೆ ಇದ್ಯಾವುದನ್ನು ನಾನು ಅರಿಯೆ,
ಯಾರು ಹೇಳಿದ್ರು ನಿಮಗೆ? ಹಾ, ನೀವು ತಟ್ಟ ನುರಿ.
ನಾನು ಅರಿಯೆ ಅಂತ ಹೇಳಿದ್ದು.
ಹಾ
ಈ ಪ್ರಕರಣವೇ ನನಗೆ ಗೊತ್ತಿಲ್ಲ.
ಹಾ
ಸುಮ್ಮ ಸುಮ್ಮನೆ ಅಪವಾದವನ್ನು ಹಾಕಬೇಡ.
ಹಾ
ಯಾರೋ ದಾರಿ ಹೋಗರು ಹೇಳಿದಂತೆ ಇರಬೇಕು.
ಹಾ
ಯಾರು ಹೇಳಿದ ವಿಷಯವನ್ನು ಕೇಳ್ಕೊಂಡು ಛ, ಎಂತ ಕಳಂಕ ಚರಿತನಾದಂತ ನಿನ್ನ ಗಂಡನ ಕುತ್ತಿಗೆ ಕಳಂಕ ತರುವುದು ಇದು ಎಷ್ಟರ ಮಟ್ಟಿಗೆ ಸರಿ?
ಹಾ ಹಾ ಎಂತದು ನೀವು ಅಕಳಂಕ ಚರಿತ್ರೆ ನಿಮ್ಮ ಜೀವನಕ್ಕಿಂತ ಕಳಂಕ ತರುವುದ?
ಮತ್ತೆಂತದ್ದು? ಇನ್ಯಾರು?
ಅಟ್ಟಿಯ ಚಾರಕಿ ವಾರುವಳು ಚಾರಕಿ
ಯಾರನ್ನ? ಕರೆಸು.
ಗೊತ್ತಾಯ್ತು ಗೊತ್ತಾಯ್ತಾ ನಿಮಗೆ?
ಯಾರ ಯಾರನ್ನಿಟ್ಟದ್ದು?
ಚಾರಕಿ ವಾರುವಳ ಅಟ್ಟಿ ಎಲ್ಲ ಅವಳನ್ನು ತಿಳಿದಿದ್ದೇನೆ ನಾನು.
ಎಲ್ಲಿದ್ದಾಳೆ ಅವಳು? ಯಾರು ಅವಳು?
ಹಾ
ಕರೆಸು ಅವಳು. ಕೇಳಬೇಕು ಅವಳಲ್ಲಿ.
ಹಾ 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 ಹಾ
ಯಾರು ನೋಡುವ? ಒಟ್ಟಾರೆ ಹೇಳಿದ್ರೆ ಒಪ್ಪುವುದಿಲ್ಲ. ಸಾಕ್ಷಿ ಬೇಕು. ಏನು ಸಾಕ್ಷಿ ಅಂತ ಹೇಳುದ? ಎಷ್ಟು ಒಳ್ಳೆಯವ ನಾನು. ಚಾರಕ್ಕೆ ಹೇಳಿದಂತೆ ಕರೆಸವಳ ನೋಡುವ.
ಯಾರನ್ನ ಎಲ್ಲಿ ಕರೆಸಬೇಕು?
ಚಾರಕ್ಕಿನ್ನು ಎಲ್ಲಿ ಕರೆಸು?
ಇಲ್ಲಿಗ ಅಲ್ಲ ನೀವಿರುವ ಕೋಣೆಗ?
ಎಲ್ಲಿಗೆ? ಒಂದು ಕೆಲಸ ಮಾಡುವ, ಒಂದು ಕೆಲಸ ಮಾಡುವ.
ಹಾ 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 ಹಾ
ಏ ಕರೆಸು ಬೇಡವಾ? ಅಲ್ಲ, ನಾನು ಹೇಳ, ಅವಳು ಹೇಳಿದ್ದು ಸುಳ್ಳು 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 ಸುಳ್ಳು.
ಹೇಗೆ ಸುಳ್ಳು?
ನಾನು ಅದನ್ನು ಒಪ್ಪುವುದಿಲ್ಲ, ನಾನು ಅದನ್ನು ಒಪ್ಪುವುದಿಲ್ಲ.
ಎಂತದ? ನೀವು ಅದನ್ನು ಒಪ್ಪುವುದಿಲ್ಲ,
ಯಾವುದು ನಾನು ಹೋದದ್ದಾಗ್ಲಿ ಇದ್ದದ್ದಾಗ್ಲಿ ಯಾರು ನೋಡ್ಲಿಲ್ಲ, ಹೇಗೆ ಹೇಳ್ತಾರೆ ಅದು?
ಹಾ ಒಪ್ಪುವುದಿಲ್ಲ, ಬೇಡ. ಅವಳು ಹೇಳಿದ್ ನೀವು ಒಪ್ಪುವುದು ಬೇಡ, ನಾನು ಒಪ್ಪಿಸ್ತೇನೆ.
ಹಾ ಹಾ ಹಾ
ಈಗ ನಾವಿಬ್ರು ಒಂದಾಗಿ ಅವಳನ್ನು ಇಲ್ಲಿ ಕರೆಸುವ, ಇಲ್ಲಿಗೆ ಈ ರಾಜಸ್ಥಾನಕ್ಕೆ ಕರೆಸಿ ಅವಳನ್ನು ವಿಚಾರಿಸುವ.
ಎಲ್ಲಿಗೆ? ಸುಮ್ಮನೆ ಕೆಲಸ ಉಂಟು.
ಎಂತದ್ದು? ಯಾರಿಗೆ?
ಛೇ, ಮನೆಯ ವಿಷಯ ಇದೆಲ್ಲ ಹೊರಗಡೆಯವರಿಗೆ ಗೊತ್ತಾಗಬಾರ್ದು.
ಹಾ ಹ
ಏ ಸಭಸ್ಥಾನಕ್ಕೆಲ್ಲ ಕರೆಸೋದು ಬೇಡ ಬೇಡ. ಛೇ, ಅದೆಲ್ಲ ಕರೆಸೋದು ಬೇಡ.
ಇದು ಕೌಟುಂಬಿಕ ವಿಷಯ, ಇದು ಮನೆಯೊಳಗೆ ಚರ್ಚೆ ಆಗಬೇಕೇ ಹೊರತು ರಾಜಸ್ಥಾನದಲ್ಲಿ ಅಲ್ಲ.
ಹೌದು, ಮತ್ತೆ ರಾಜಕೀಯಕ್ಕೆಲ್ಲ ಹೋಗ್ಬಾರ್ದು. ಬೇಡ ಬೇಡ.
ಬೇಡ, ನಿಮ್ಮ ಮರ್ಯಾದೆ ಹೋಗ್ತದೆ ಅಂತ ಆದ್ರೆ, ನಿಮ್ಗೆ ಹೋಗುದು ಗೊತ್ತುಂಟು ಅಂತ ಆದ್ರೆ ಹಾ
ಹಾ, ಗೊತ್ತು, ಅದನ್ನು ಹೇಳಿದ್ರೆ ಗೊತ್ತುಂಟು ಅಂತ ಹೇಳಿದ್ರೆ ಪ್ರಕರಣ ತಪ್ಪು ಮಾಡಿದ್ದಾನೆ.
ಬೇಡ, ಕೌಟುಂಬಿಕ ವಿಚಾರ ರಾಜಸ್ಥಾನಕ್ಕೆ ಬರುವುದು ಬೇಡ.
ಹಾ, ಬೇಡ.
ಒಂದು ಕೆಲಸ ಮಾಡುವ, ನಾವಿಬ್ರು ಅವಳಿಗೆ ಅವಳ ಮನೆಗೆ ಹೋಗುವ, ನಾವಿಬ್ರು ಅವಳ ಮನೆಗೆ ಹೋಗುವ.
ಏನು ಮಾಡುವ? ಯಾರ ಮನೆಗೆ? ಸೋಮವೀರ, ಈಗ ನ್ಯಾಯಾಧೀಶರಿದ್ದಲ್ಲಿಗೆ ಅಪರಾಧಿಗಳು ಬರುವುದಾ?
ಹಾ ಹಾ
ಅಪರಾಧಿಗಳ ಸಮೀಪ ನ್ಯಾಯಾಧೀಶರು ಹೋಗುವುದಾ? ನನಗೆ ಅಪವಾದವನ್ನು ಹಾಕಿದ ಅಪರಾಧಿ ಅವಳು. ಒಂದು ಕೆಲಸ ಮಾಡೋಣ, ರಾಜ್ಯಸಭೆಗೂ ಬೇಡ, ಅವಳ ಮನೆಗೆ ಹೋಗುದು ಬೇಡ, ವಿಚಾರಣೆ ಅಲ್ವಾ ನಾನು ಮಾಡ್ತೇನೆ.
ಹಾ ಹಾ ಹಾ
ನನ್ನ ಕೋಣೆಗೆ ಬರ್ಲಿಕ್ಕೆ ಅವಳು, ಮತ್ತೆ ನೀನು ಬರುದು ಬೇಡ, ನಾನು ಮತ್ತೆ ವಿಚಾರಣೆ ಮಾಡ್ತೇನೆ.
ಗೊತ್ತಾಯ್ತು.
ಯಾವುದು?
ಈಗ ನನಗೆ ಎರಡು ಮಕ್ಕಳಾಗಿದೆ, ಅವಳಿಗೆ ಮೂರು ಮಕ್ಕಳಾಗಿದೆ.
ಹ ಹ
ಇನ್ನು ನಿಮ್ಮ ಕೋಣೆಗೆ ಬರ್ಲಿಕ್ಕೆ ಹೇಳಿದ್ರೆ ಇನ್ನೊಂದು ಆರು ಮಕ್ಕಳು ಅವಳಿಗೆ ಕೊಡುವಂತ
ನೀ ಎಂತೆಂತ ಹೇಳ್ಬೇಡ, ಸುಮ್ಮನೆ ಇರು.
ಅಲ್ಲಿ ಎಂತೆಂತದೆಲ್ಲ ಹೇಳೋದು ಬೇಡ. ನನಗೆ ನಿಮ್ಮ ಹಣೆ ಬರ ಎಲ್ಲ ಗೊತ್ತಾಗಿದೆ.
ಎಂತ ಗೊತ್ತುಂಟು ನಿನಗೆ?
ನೀವು ಅವಳನ್ನು ಕೂಡಿದ್ದೀರಿ, ನಿಮ್ಮಿಂದ ಅವಳು ಮೂರು ಮಕ್ಕಳ ಪಡೆದಿದ್ದಾಳೆ.
ನನ್ನ ಇಲ್ಲ ಇಲ್ಲ, ಆಗುದಿಲ್ಲ, ನಾ ಬರುದಿಲ್ಲ.
ಆ ನನಗೆ ತೀರ್ಮಾನ ಆಗ್ಬೇಕು. ಅಲ್ಲಿಗೆ ಹೋಗುವ ಬನ್ನಿ.
ನಾನು ಬರುವಾಗ ಮತ್ತೆ
ಹೌದು, ಮಂದರ್ತಿ ರಥ ಎಳಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಹೋ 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 ರಥ ಎಳೆದಾದ್ರೆ ಮಂದರ್ತಿ ಯಾಕೆ ಇಲ್ಲ ಉಂಟಲ್ಲ. ಸಂತೋಷ ಆಯ್ತು.
ಮಹಾರಾಜರು ಇವತ್ತು ಜೋಡಿಯಾಗಿಯೇ ಬಂದ್ರ?
ಹಾ, ಇಷ್ಟು ದಿವಸ ನೀವು ಒಬ್ಬರೇ ಬರ್ತಿದ್ರಿ ಅಲ್ಲ?
ಮತ್ತೆ ನೀವಿಬ್ಬರು ಬಂದ್ರಲ್ಲ, ಸಂತೋಷ ಅಂತ ಹೇಳಿ ನೀ ಏನಾದ್ರು ಅರ್ಥ.
ಹಾ
ಅಯ್ಯೋ, ನಿಂತು ನಡಿಬಾರ್ದು, ಹೀಗೆ ಬನ್ನಿ, ಹೀಗೆ ಬನ್ನಿ, ಹೀಗೆ ಬನ್ನಿ, ಹೀಗೆ ಬನ್ನಿ, ಹೀಗೆ ಬನ್ನಿ, ಹೀಗೆ ಬನ್ನಿ. ನೀವಿಬ್ಬರು ನಮ್ಮ ಮನೆಗೆ ಬಂದದ್ದು ಅಂತ ಹೇಳಿದ್ರೆ ಸಾಕ್ಷಾತ್ ಈಶ್ವರ ಪಾರ್ವತಿಯೇ ಮನೆಗೆ ಬಂದದ್ದು.
ಆಹಾ ಆಹಾ, ಆಹಾ. ಈಶ್ವರ ಪಾರ್ವತಿ, ಆಹಾ,
ಹೌದೌದೌದು.
ಹೋಯ್ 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 ಹೋಯ್,
ಮಕ್ಕಳಿಗೆ ಈಶ್ವರ ದೇವರು.
ಯಾರು ಅವಳು ಹೊಗಳಿದ್ದ? ಅವಳು ಒಳ ಸುತ್ತೆಲ್ಲೂ ಬಿಡ್ಲಿಲ್ಲ. ಏನ್ ಹೇಳಿದ್ದು?
ಈಶ್ವರ ಪಾರ್ವತಿ.
ಈಶ್ವರ ಪಾರ್ವತಿ ಬಂದ ಹಾಗಾಯ್ತು. ಹೌದು, ಅವಳು ಹೇಳಿದ ಮಾತಿನ ಅರ್ಥ ಎಂತದ್ದು ಗೊತ್ತಾ? ಈಶ್ವರನಿಗೆ ಎಷ್ಟು ಹೆಂಡ್ತೀರು? ಇಬ್ರು. ಯಾರೆಲ್ಲ?
ಒಬ್ಳು ಗಂಗೆ, ಮತ್ತೊಬ್ಳು
ಗಂಗೆ ಮತ್ತೊಬ್ಬಳು ಗೌರಿ, ಇಬ್ರು ಇದ್ದಾರೆ ಅಂತ ಹೇಳುದು ಅವಳಿಗೆ. ಒಂದ್ ನಾನು, ಒಂದವಳು ಅಂತ.
ಹಾಗಲ್ಲ ಹಾಗಲ್ಲ, ಸಾಕ್ಷಾತ್ ಲಕ್ಷ್ಮೀನಾರಾಯಣರೇ ನಮ್ಮ ಮನೆಗೆ ಬಂದ
ಹಾ,
ಆಹಾ, ಆ ವೈಕುಂಠ ವಾಸಿಯನ್ನು ಮಾಡಿಬಿಟ್ರೆ.
ಹಾಗಾಯ್ತು.
ಇಲ್ಲ ಹೋಗುದಿಲ್ಲ. ನಿಮ್ಗೆ ನಿಮ್ಗೆ ಹೇಳಿದ್ದಾರಲ್ಲ ಆ ಕಡೆಗೆ.
ಅಲ್ಲ, ಮಹಾವಿಷ್ಣುವಿಗೆ ಲಕ್ಷ್ಮೀನಾರಾಯಣ ದೇವರು.
ಹೌದು, ಮಹಾವಿಷ್ಣು ಬಂದ ಹಾಗೆ ಲಕ್ಷ್ಮೀನಾರಾಯಣನನ್ನು ಕಂಡ ಹಾಗಾಯಿತು.
ಹೌದೌದು.
ಬುದ್ಧಿವಂತ ಮಾತಾಡಿದ್ದೇನೆ.
ಅಯ್ಯೋ, ಅವ ನಿಮ್ಗೆ ಮುತ್ತು ಕೊಡ್ಬೇಕಂತದೇನಲ್ಲ, ಬುದ್ಧಿವಂತ ಮಾತದು. ಅವಳು ಏನ್ ಹೇಳಿದ್ದು?
ಮತ್ತೆ
ನಾರಾಯಣನನ್ನು ಕಂಡ ಹಾಗೆ ಆಯ್ತು. ಅವನಿಗೆ ಎಷ್ಟು ಹೆಂಡತಿಯರು? ಒಂದು ಭೂದೇವಿ ಮತ್ತೊಬ್ಬಳು ಶ್ರೀದೇವಿ. ಈಗ ಹಾಗ ನಾವಿಬ್ರು ಅಂತ ಹೇಳುದು ಅವಳು.
ಆ, ಅದು ಏನೇ ಇರ್ಲಿ ಅಂತೆ, ನಿಮ್ಮಿಬ್ಬರನ್ನ ನೋಡುವಾಗ ಆ ನಿಮ್ಮ ಮುಖಕ್ಕೊಂದು ಮಂಗಳಾರತಿ ಎತ್ತಬೇಕಂತ ಮನಸ್ಸಾಗ್ತಾ ಉಂಟು.
ಹಾ ಹಾ ಅಕ್ಕ, ನಿಮ್ಗೊಂದು ದೊಡ್ಡ ವಿಚಾರ.
ಆ,
ನೀವು ಇನ್ನು ಎಂತದ್ದು ಮಂಗಳಾರತಿ ಮಾಡುದು? ಬಹಳಷ್ಟು ಹೊಡೆ ಮತ್ತೆ ಮಂಗಳಾರತಿ ಮಾಡಿ ಆಯ್ತಲ್ಲ.
ಬರುವಾಗಲೂ ಮಂಗಳಾರತಿ ಆಯ್ತು, ಬರುತ್ತಲ್ಲಿ ಸಿಗ್ಲಿಲ್ಲ.
ಅಲ್ಲಿ ಅಲ್ಲಿ ಸಿಗ್ತಿದ್ದಾರೆ, ನೀವು ಬೇಕಾದ್ರೆ ಉಂಟಲ್ಲಿ.
ಯಾವತ್ತೂ ಬಾರದಿದ್ದವರು ಇವತ್ತು ಬಂದ್ರಲ್ಲ, ಏನಂತ ಮತ್ತೆ ಅಂತ
ಹಾ, ಬರ್ಬೇಕಾಯ್ತೆ. ನಾವಾಗ ಬಂದದ್ದಲ್ಲ, ನೀವು ಬರ್ತಿಕೊಂಡದ್ದು. ಅರೆ ಬಾಯ್ಲಿ,
ಪರಿಸಿದುಗವಳಂಗವನೇ ಕಣ್ತೇರಿ.
ಮೇಲ್ ನೋಡು, ಮೇಲ್ ಮೇಲೆ ಅಪ್ಪ ಇದ್ದಾರಲ್ಲಿ
ಏನೇ ಮೇಲೆ
ನಾನು ನಾನು ಬರುವುದಿಲ್ಲ.
ನಿಮ್ಮ ರತ್ನ ಇಲ್ಲಿ ನಾನು ಸುಮ್ಮನೆ.
ಪರಿಗಿಸುತ್ತವಳಂಗವನೇ ನರ ನರನಾಡು ಪರಿಗಿಸುತ್ತವಳಂಗವನೇ ಬಾಯ್ತೇರಿ.
ಎಂತ ಮಾಡ್ತೀಯ?
ಎಂತ ಕೆಲಸ ಮಾಡ್ತಾ ಇದ್ದೀಯ ನೀನು? ಇದನ್ನು ಮಾತ್ರ ನಾನು ಸಹಿಸುವುದಿಲ್ಲ. ಯಾವುದನ್ನು ಬೇಕಾದ್ರೂ ಮಾಡು, ಇದನ್ನು ನಾನು ಸಹಿಸುವುದಿಲ್ಲ.
ಅಲ್ಲ, ನಿಮ್ಗೇನಾಯ್ತು?
ಏನಾಯ್ತು?
ಹ್ಮ್,
ನಾನಿರುವಾಗ ನೀನು ಅವಳು ಸೀರೆ ಎತ್ತಿದ್ರೆ ನಾನೆಂತ ಮಾಡುವುದು ಹೇಳು? ಸೀರೆ ಒಂದು ಎತ್ತಬೇಡ.
ನಿಮ್ಗೆ ಎಷ್ಟು ಬೇಸರ ಆಯ್ತು ಏನು ಅಲ್ಲ?
ಮತ್ತೆ
ನಾನಿರುವಾಗ ಅವಳು ಸೀರೆ ಎತ್ತಿದ್ರೆ, ನೀವು ಒಬ್ಬರಿದ್ದಾಗ ಏನೂ ಸಂಬಂಧ ಇಲ್ಲ.
ಯಾರಿಗೆ ಗೊತ್ತು?
ಈಗ ಹೋಗುವ, ನಾಳೆ ಕೆಲಸ ಬಾರ ಇಲ್ಲಿ. ನಿನ್ನನ್ನು ನಾನು ಮೇಲಿನಿಂದ ಕೆಳಗೆ ನೋಡ್ತಾ ಇದ್ದೇನೆ.
ಯಾವತ್ತೂ ಹಾಗೆ ನೋಡಿದವಳಲ್ಲ ಇವತ್ತು.
ನೀನು ಮೊದಲಿದ್ದ ಹಾಗೆ ಇಲ್ಲ.
ಇಲ್ಲ ಇಲ್ಲ, ಸ್ವಲ್ಪ ತಪ್ಪಾಗಿದೆ.
ನಿಮ್ಮಲ್ಲಿ ಮಾತಾಡ್ಲಿಕ್ಕೆ ನಾನು ಅವಳನ್ನು ಕೇಳಿದೆ, ಅವಳು ನೋಡಿದೆ.
ಅಲ್ಲ, ಮೊದಲಿದ್ದವರು ಯಾರು ಇದ್ದಾಗಿರ್ತಾರೆ ಹೇಳು?
ಅಂದ್ರೆ
ಸೋಮವಾರ ಇದ್ದವರು ಮಂಗಳವಾರ ಇದ್ದಾಗಿರುವುದಿಲ್ಲ, ಮಂಗಳವಾರ ಇದ್ದವರು ಬುಧವಾರ ಇರ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾ ಹಾ,
ಒಳ್ಳೆ ಮಾತಾಡ್ತಾರೆ, ಒಳ್ಳೆ ಮಾತು.
ನೀವು ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಒಳ್ಳೆಯದು. ಹಾ, ಇಲ್ಲೆಲ್ಲ ಹಾಳು ಮಾಡೋದೇ ನೀವು. ನೀವು ಮಾತಾಡ್ಲಿಕ್ಕಿಲ್ಲ, ನಾನು ಹೇಳುವರೆಗೆ ಮಾತಾಡ್ಲಿಕ್ಕಿಲ್ಲ. ಹಾ, ಎಂತದ್ದು
ನೋಡಿ, ಕೆಲವೊಮ್ಮೆ ಸತ್ಯ ಹೊರ ಬರ್ತದೆ. ಬದಲಾವಣೆ
ಪ್ರಕರಣಕ್ಕೆ ಕಾರಣ ನೀವೇ ಅಲ್ವೇ ಅಲ್ಲ?
ಅಲ್ಲಿ ನಾ ಎಂತ ಮಾಡಿ ಅಂತ ಹೇಳು?
ಎಂತ ಮಾಡಿದ್ಯಾ?
ಬದಲಾವಣೆ ಪ್ರಪಂಚದ ನಿಯಮ, ಬದಲಾಗುತ್ತದೆ
ಹಾ, ಪ್ರಪಂಚದಲ್ಲಿ ಬದಲಾವಣೆ ಎನ್ನುವುದು ಇದ್ದದ್ದೇ
ಇದ್ದದ್ದೇ. ನಾ ಬದಲಾಗುವುದು ವಿಶೇಷ.
ಅಲ್ವೇ?
ನನ್ನೊಟ್ಟಿಗಿದ್ದವರೆಲ್ಲ ಹೇಗಾಗಿದ್ದಾರೆ?
ಹೌದು, ನೀನೊಂದು ಏನೂ ಆಗ್ಲಿಲ್ಲ. ಯಾಕೆ ಮಾಡಿದ ಹೆಜ್ಜೆ ಮತ್ತೆ?
ಏನೋ ಮಾಡಿದ್ದುಂಡು ಮಾರ.
ಹೌದು, ಒಂದಲ್ಲ ಒಂದ್ ದಿವಸ ಬುಡಕ್ ಬರ್ಲೇಬೇಕಲ್ಲ.
ಅಲ್ಲ, ಈಗ ಯಾ ಎಲ್ಲಿ ಹೋಗ್ತದೆ?
ತಲೆಗೆ ನೀರು ಅಂದ್ರೆ ಎಲ್ಲಿಗೆ ಹೋಗ್ತದೆ? ಕಾಲಿಗೆ ಬರುವುದು.
ಕಾಲ್ ಮೇಲ್ ಮಾಡಿ.
ಅದೆಲ್ಲ ಹೌದೇ? ಹಾ, ನನ್ನ ಜೊತೆಗೆ ಬರುವಾಗ ಸ್ವಲ್ಪ ದಪ್ಪ ಇದೆ, ಈಗ ಇಷ್ಟು ತೆಳ್ಳಗಾಗಿ ಹೋದೆ?
ಹೌದು, ಹಾ, ಜ್ವರ ಬಂದದ್ದು
ಹಾ ಹಾ ಹೌದು, ಇವಳಿಗಿನ್ನು ಕೆಮ್ಮು ದಮ್ಮು ಎಲ್ಲ ಪ್ರಾರಂಭ ಆಗ್ತದೆ.
ಕೆಮ್ಮು ಕೆಮ್ಮು. ಇವಾಗಿನ ವಾತಾವರಣದಲ್ಲಿ ಕೆಮ್ಮುವವರ ಹತ್ತಿರ ಇರಬಾರ್ದು. ಬಾ ಹೋಗುವ.
ನನಗೆ ಮೊನ್ನೆ ಜ್ವರ ಬಂದದ್ದು.
ಹೌದಾ?
ಹೌದೇ?
ಅಲ್ವೇ?
ಹಾ
ಜ್ವರ ಬಂದಾಗ ಏನಾದ್ರೂ ಔಷಧ ಮಾಡ್ಬೇಕಾ ಬೇಡವಾ?
ಹಾ, ಔಷಧ ಮಾಡ್ಬೇಕಂತ ಇದ್ದೆ.
ಹಾ
ಆ ಸಂದರ್ಭಕ್ಕೆ ಔಷಧ ಕೊಡುವುದಕ್ಕೆ, ಮದ್ದು ಕೊಡುವುದಕ್ಕೆ ಒಬ್ರು ಋಷಿಗಳು ಬಂದ್ರು.
ಹಾ,
ಹ್ಮ್.
ಎಂತ ಯೋಗ ನೋಡು, ಹೊರ ಬಂದಾಗ ವೈದ್ಯರು ಬಾರದೆ ಋಷಿಗಳ ಬಂದಿದ್ದಾರೆ ಅಂತಾದ್ರೆ ಏನು ಪುಣ್ಯಾತ್ಮೆ.
ನಾನು ನಿಮ್ಮನ್ನು ಕೇಳಿದ್ದ ಈಗ, ನಿಮ್ಮನ್ನು ಕೇಳಿದ್ದ? ಅವಳಲ್ಲಿ ಅಲ್ವಾ? ಅವಳೇ ಉತ್ತರ ಕೊಡ್ತಾಳೆ, ನೀವೇ ಉತ್ತರ ಕೊಡುದು.
ಇಲ್ಲ ಬಾರೆ, ನಿನ್ಗೆ ಔಷಧಿ ಕೊಡ್ಲಿಕ್ಕೆ ವೈದ್ಯರು ಬಂದದ್ದಲ್ಲ, ಪಂಡಿತರು ಋಷಿಗಳು.
ಏನು? ಹಾ, ಪಂಡಿತರು, ಋಷಿಗಳು. ಹೌದು.
ಆಗ್ಲಿ ಬಿಡು, ಋಷಿಗಳಿಗೆ ಔಷಧ ಕೊಡ್ಲಿಕ್ಕೆ ಗೊತ್ತುಂಟಂತೆ.
ಹಾ ಹಾ, ಸ್ವಲ್ಪ ಕಡಿಮೆ ಆದಾಗ ಉಂಟು, ಇನ್ನು ನಾಳೆ ಇನ್ನು ನೋಡ್ಬೇಕು.
ಈಗ ಜ್ವರ ಹೋಯ್ತಾ? ಆದ್ರೆ ಹಾ, ಇನ್ ಬಂದು ಬರ್ಬೋದು ಬಿಡು. ಅದಲ್ಲ, ನೋಡ್ತಿದ್ದೇನೆ, ಇದೆಂತದ್ದು ನಿನ್ನ ಕಣ್ಣು ಗುಳಿ ಬಿದ್ದಿದೆ?
ಹಾ, ಎಂತದು? ಅದು ಜ್ವರ ಹೆಚ್ಚಾದದ್ದು.
ಹಾ, ಎಲ್ಲ ಒಳಗೆ ಹೋದಾಗ ಉಂಟು.
ಹೌದು, ಜ್ವರ ಜ್ವರ.
ಹಾ ಹಾ, ಏನ್ ಸ್ವರ್ಗಿ ಹೋಗಿದ್ದಿ ಮಾರೈತಿ?
ಹಾ, ಅದು ಜ್ವರಕ್ಕೆ ಊಟವೇ ಸೇರುವುದಿಲ್ವೇ?
ಇದೆಂತದ್ದೇ ಸ್ತನ ಎಲ್ಲ ಇಳಿದ ಹಾಗುಂಟು.
ಎಂತದ್ದೇ? ಹ್ಮ್,
ಹಾ, ನೋಡು, ಅಲ್ವೇ ನೋಡು. ಅಯ್ಯ, ನಾನು ನಿನಗೆ ಹೆಣ್ಣಲ್ವಾ?
ಅದು
ಹಂಗಲ್ಲ, ಅದು ಪ್ರಕೃತಿಗೆ ಪೂರಕವಾದ ಪ್ರಕೃತಿ ಇರುವುದಲ್ಲ. ನಾನು ಹೆಣ್ಣು, ಅವಳು ಹೆಣ್ಣು, ನಿಮಗೆ ಸಮಸ್ಯೆ ಅಲ್ಲ. ನಾನು ನೋಡ್ತಾ ಇದ್ದೇನೆ, ನಿನ್ನ ಹೊಟ್ಟೆಯಲ್ಲಿರುವ ತ್ರಿವಳಿ ಮಾಯ ಆದಾಗೆ ಉಂಟು.
ಹಾ, ಓಹೋ,
ಇದನ್ನೆಲ್ಲ ಕಂಡಾಗ ನನಗೆ ಅನ್ನಿಸುವುದು, ನಿನಗೆ ಮಕ್ಕಳಾಗಿದೆ ಹೇಗೆ?
ಹಾ, ಹಾಗೆ ಇರುದಾ?
ಹೌದು, ಮಕ್ಕಳನ್ನು ಪಡಿಬೇಕು ಅಂತ ಆದ್ರೆ ಮದುವೆ ಆಗ್ಬೇಕು ಅಲ್ವಾ?
ಹಾ ಹಾ, ಅಲ್ಲ, ಮದುವೆ ಆಗಿಯೇ ಮಕ್ಕಳು ಪಡಿಬೇಕಾ?
ಹಾಗಾದ್ರೆ ಮಕ್ಕಳನ್ನು ಪಡೆಯುವುದಕ್ಕೆ ಹೇಗೆ ಸಾಧ್ಯ?
ಹಾ ಹಾ ಹಾ,
ಹಾ, ಮಕ್ಕಳನ್ನು ಪಡೆಯುವುದಕ್ಕೆ ಹೇಗೆ ಸಾಧ್ಯ ಅಂತ ಬೇಕಲ್ಲ.
ಎನ್ನುವ ಮಕ್ಕಳ ಎನ್ನುವ ಹಾಗೆ
ಮಕ್ಕಳಾದ್ರೆ ಹೌದಾ? ಮಕ್ಕಳನ್ನು ಹೇಗೆ ಪಡೆದೇ ಅನ್ನೋದು ನನ್ಗೆ ಬೇಕು. ಹಾ,
ಬರುತ್ತಿರೆ ಯೌವನ ಸ್ಮರತಾನೆ ಪರಿಣಯ, ಬರುತ್ತಿರೆ ಯೌವನ ಸ್ಮರತಾನೆ ಪರಿಣಯ, ವಿರತಿ ಜ್ಯೋತಿಯನು ಮೆಚ್ಚಿದರ. ಅರಿಯನೈ ಅನ್ಯನೈ ಕೇಳುವುದು ಎನ್ನೆನೈ ಹರಿತಂದ ಋಷಿಯನು ಬೆರೆದೇ.
ಮಕ್ಕಳನ್ನು ಪಡೆಯುವುದಕ್ಕೆ ಯೋಗ ಬೇಕು.
ಮಕ್ಕಳನ್ನು ಪಡಿಬೇಕು ಅಂತಂದ್ರೆ ಮದುವೆ ಆಗ್ಬೇಕು.
ಮದುವೆ ಮಾಡಿ.
ನಿನಗೆ ಮದುವೆ ಮಾಡಿಸಿದವರು ಯಾರು?
ಯಾವುದೇ ಹೆಣ್ಣಾಗಲಿ ಗಂಡಾಗಲಿ ಪ್ರಾಯಕ್ಕೆ ಬಂದ ಸಂದರ್ಭದಲ್ಲಿ ಪ್ರಕೃತಿಯ ಪ್ರಚೋದನೆಯ ಮೇರೆಗೆ ಅವರಿಗೆ ಮದುವೆ ಆಗ್ತದೆ.
ಹಾ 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 ಹಾ
ಹಾಗಿದ್ರೆ ಮದುವೆ ಮಾಡಿಸುವುದು ಆ ಮಾರ ಕಣ್ಣಿಗೆ ಕಾಣದೇ ಇರುವಂತ ಅನಂಗ ಅವನೇ ಮುಂದೆ ನಿಂತು ಮದುವೆ ಮಾಡಿಸ್ತಾನೆ.
ಹಾ ಹೌದಾ?
ನನಗೆ ಮದುವೆ ಮಾಡಿಸುವುದು ಮನ್ಮಥ.
ಓ, ಮನ್ಮಥ ನಿಮ್ಗೆ ಮದುವೆ ಮಾಡಿಸಿದ, ಮಕ್ಕಳಾಗಿದೆ ಅಲ್ವಾ?
ಹೌದು. ಆ ಮೂರು ಮಕ್ಕಳಾಯ್ತು,
ಅದೇ ಅವರೇ, ನಿಮ್ಗೆ ಮೂರು ಮಕ್ಕಳಾಯ್ತಾ?
ಮೂರು ಗಂಟೆ.
ಇವಳು ಸಾಯಿದೆ, ಇವಳು ಮೂರು ಮೂರು ಗುಂಡ.
ಯಾವ ಉತ್ತಮ, ಯಾವ ಪುಣ್ಯಾತ್ಮ ಇರಬೇಕು.
ನಿಮ್ಮನ್ನು ಕರೆದ್ನ ಇಲ್ಲಿ?
ಮತ್ತೆ?
ನಿಮ್ಮನ್ನು ಕರೆದ್ನಾ? ಈಗ ಮೂರು ಗಂಡು ಮಕ್ಕಳು ಅಂತ ಹೇಳಿದಿಲ್ಲ.
ಹಾ
ಈಗ ಗಂಡು ಮಕ್ಕಳನ್ನು ಪಡಿಬೇಕು ಅಂತ ಆದ್ರೆ ಹೆಣ್ಣು ಗಂಡಿನ ಸಮ್ಮಿಲನ ಆಗ್ಬೇಕು.
ಹಾ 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 ಹಾ, ಅಲ್ಲ, ಕೆಲವೊಮ್ಮೆ ಗಂಡನ್ನೇ ಕೂಡಿ ಮಕ್ಕಳಾಗ್ಬೇಕು ಅಂತಿಲ್ಲ.
ಯಾರಿಂದ ಪಡೆದೆ, ಹೇಗೆ ಪಡೆದೆ ನಂಗೆ ಹೇಳಿ ನೋಡುವ. ಹಾ
ಆ ಗಾಳಿಗೆ ಮಕ್ಕಳಾಗುದುಂಟು, ಫಲಕ್ಕೆ ಹೌದೌದು.
ಹಾ ಹಾ ಗಾಳಿಗೆ ಮಕ್ಕಳಾದದ್ದುಂಟು, ಹಣ್ಣಿಗೆ ಮಕ್ಕಳಾದದ್ದುಂಟು, ಪಾಯಸಕ್ಕೆ ಮಕ್ಕಳಾದದ್ದುಂಟು.
ಆದ್ರೆ ನಾನು ಮಾತ್ರ ಹಾಗಲ್ಲ. ಉಂಟು. ಹಲೋ, ಪಾಯಸಕ್ಕೆ
ಹಾಗಾದ್ರೆ ನೀನು ಯಾವುದು ತಿಂದು ನಿಮ್ಗೆ ಮಕ್ಕಳಾದದ್ದು?
ಇಲ್ಲಿ ಯಾವುದು ತಿಂದು ಅಲ್ಲ, ಇಲ್ಲಿ ಮಕ್ಕಳ ಅನುಗ್ರಹ ಆದದ್ದು ಒಬ್ಬ ಋಷಿಗಳಿಂದ.
ಹಾ, ಏ ದೇವರೇ, ನಿನಗೆ ಜ್ವರ ಬಂದಾಗ ಔಷಧ ಕೊಡುವವರು ಋಷಿ, ನಿನಗೆ ಬೇಕಾದಾಗ ಮಕ್ಕಳನ್ನು ಕೊಡುವವರು ಋಷಿ.
ಹಾ ಹಾ, ಮಕ್ಕಳ ಅನುಗ್ರಹ ಮಾಡಿದ್ರು ಋಷಿಗಳೇ.
ಆಯ್ತು.
ಉತ್ತರ ಸಿಕ್ಕಿತಲ್ಲ,
ಹಾ.
ಹಾ ಹಾ.
ಋಷಿಗಳಿಂದ ಮಕ್ಕಳಾದದ್ದು. ಬಾ ಹೋಗು.
ಇಲ್ಲ ಕೂತ್ಕೊಳ್ಳಿ, ನನಗಿನ್ನು ಮಾತಾಡ್ಲಿಕ್ಕೆ ಉಂಟು.
ಹಾ
ಈಗ ಋಷಿಯಿಂದ ಮಕ್ಕಳನ್ನು ಪಡೆದೆ ಅಂತ ಹೇಳ್ದಿಲ್ಲ, ನನಗಿನ್ನೂ ಒಂದು ಪ್ರಶ್ನೆ ಉಂಟು.
ಹಾ ಹ್ಮ್ ಹಾ
ಆ ಋಷಿ ಹೇಗಿದ್ರು? ಗಡ್ಡ ಇತ್ತ?
ಹಾ ಹ್ಮ್ ಹ್ಮ್ ಹಾ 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 ನಾ
ಗಡ್ಡ ಇರ್ಲಿಲ್ವಾ? ಕಪ್ಪಗಿದ್ರ, ಬೆಳ್ಳಗಿದ್ರ, ತೆಳ್ಳಗಿದ್ರ, ಉದ್ದಕ್ಕಿದ್ರ, ಕಿತ್ತಕ್ಕಿದ್ರ? ಇದೆಲ್ಲ ನನಗೆ ಬೇಕು.
ದೇವಯಾನಿ, ಆ ಪ್ರಾಚ್ಯರಾಡುವ ಮಾತನ್ನು ಕೇಳಿಲ್ವಾ?
ಹಾ, ಯಾರನ್ನು ಹೋಲು? ಏನು?
ಋಷಿ ಮೂಲ, ಸ್ತ್ರೀ ಮೂಲ, ನದಿ ಮೂಲ, ಪುರಾಣ ಮೂಲ ಕೆದುಕಬಾರದು.
ಹಾ, ಹಾ, ನೀವು ನನಗೆ ಅಂತ ಹೇಳಿಕೊಡುದು ಹೇಗ? ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಅವರು ಹೇಗಿದ್ದಾರೆ, ಯಾರು ಹಾಗಿದ್ದಾರೆ, ಹೋಲಿಕೆ ಆದ್ರೂ ಮಾಡಿ ಹೇಳಿ ನೋಡುವ.
ಹಾ ಹಾ ಅಲ್ಲ, ಅವರು ವಿಳಾಸನ ಕೇಳಲೇ ಇಲ್ಲ. ನಾನು ಕಣ್ಣು ಮುಚ್ಚಿಕೊಂಡು ಅನುಗ್ರಹ ಮಾಡುವ ಕಣ್ಣು ಮುಚ್ಚಿಕೊಂಡಿದ್ದೆ.
ಹಾ ಹಾ, ಅವರು ಅನುಗ್ರಹಿಸುವಾಗ ನೀನು ಎರಡೂ ಕಣ್ಣು
ಹಾ
ಅದೇ ಹೀಗಿರ್ಬೇಕು.
ಮುಚ್ಚಿಕೊಂಡಿದ್ದೆ.
ಹಾ
ಕಣ್ಣು ಬಿಟ್ಟರೆ ಮತ್ತೆ ಅವರು ಅನುಗ್ರಹ ಮಾಡದೇ ಇದ್ರೆ
ನಿಮ್ಮಂತ ನೀವು ಅವಳ ಮನ ಮುಚ್ಚಿಕೊಂಡ್ರು. ಈಗ ಆಯ್ತು, ನೀನು ಕಣ್ಣು ಮುಚ್ಚಿಕೊಂಡಿದ್ದೆ ಅಂತ ಆಯ್ತು.
ಹಾ ಹ್ಮ್
ಆದ್ರೆ ಕಣ್ಣು ಮುಚ್ಚುವ ಮೊದಲಾದ್ರೂ ಅವರನ್ನು ನೋಡಿದ್ಯಲ್ಲ, ನೋಡಿದ್ಯಲ್ಲ, ಅವರು ಹೇಗಿದ್ದಾರೆ ಅನ್ನೋದು ನೀನು ನನಗೆ ಈಗ ತಿಳಿಸ್ಬೇಕು.
ಹಾ ನೋಡಿದ್ದೆ ನೋಡಿದ್ದೆ ಹಾ ನೋಡಿದ್ದೇನೆ. ಹಾ ಹೋಲಿಕೆ ಒಂದು ಹೋಲಿಕೆ ಹೌದಾ?
ಹಾ, ಹೋಲಿಕೆ ಹೋಲಿಕೆ.
ಈಗ ಯಾ
ಮತ್ತೆ.
ಇಲ್ಲಿ ನೋಡಿ, ಇಲ್ಲೇ ಇದ್ದಾರಲ್ಲ,
ಇವ್ರು
ಅದ್ರ ಹೋಲಿಕೆ ಪ್ರಪಂಚದಲ್ಲಿ ಒಬ್ಬರ ಹಾಗೆ ಏಳು ಮಂದಿ ಇರ್ತಾರೆ.
ಆ ಒಬ್ಬರಾಗಿ ಏಳು ಮಂದಿ
ಹಾ, ನಾನು ಅದನ್ನು ಕೇಳಿದ್ದೇನೆ.
ಯಾಕೆ ಗೊತ್ತುಂಟಾ?
ಹಾ
ಆ ಋಷಿಗಳ ಮುಖದಲ್ಲಿರುವ ಗಡ್ಡ ಮೀಸೆ, ಬರೇ ಗಡ್ಡ ಅಲ್ಲ, ಗಡ್ಡ ಮೀಸೆ ಎರಡೂ ತಂದು ಇವರಿಗೆ ಕಟ್ಟಿದ್ರೆ ಆ ಋಷಿಗಳ ಹಾಗೆ ಕಾಣ್ತಾರೆ.
ಹಾ ಹಾ ಹಾ,
ಗಡ್ಡೆ ಇದ್ರೆ ನನ್ನ ಹಾಗೆಯಾ? ಆಹಾ, ಅಪ್ಪ ಎಲ್ಲಿ ಅಪ್ಪ ಇನ್ನೊಂದು ಸೃಷ್ಟಿ ಕೊಡುವಪ್ಪ.
ಗಡ್ಡ ಇದ್ದಿದ್ರೆ
ಇವರ ಹಾಗೆ ಕಾಣ್ತಾರೆ.
ಹೌದಾ?
ಆ ಕಾವ್ಯ ವಸನವನ್ನು ತೆಗೆದಿಟ್ಟು ರಾಜ ಪೋಷಾಕುಗಳನ್ನು ಧರಿಸಿ ತಲೆಯಲ್ಲಿರುವ ಮುತ್ತಿನ ಕಿರೀಟವನ್ನು ಆ ಋಷಿಗಳ ತಲೆಗಿಟ್ರೆ ಇವರ ಹಾಗೆ ಆಗ್ತಾರೆ.
ಹಾ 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 ಹಾ, ಋಷಿಗಳ ಗಡ್ಡ ತೆಗೆದು ಈ ರಾಜಪೋಷಕಗಳನ್ನು ಅವರಿಗೆ ಧರಿಸಿದ್ರು.
ಹಾ ಹಾ ಇವರ ಹಾಗೆ ಕಾಣ್ತಾರೆ.
ಶರ್ಮಿಷ್ಠ, ನಿನ್ನ ಒಳ ಸುತ್ತಿನ ಮಾತು ಬೇಡ.
ಏನೇ? ಹಾ
ಬಾಯಿ ಮೂರು ಮಕ್ಕಳನ್ನು ಪಡೆದಿದ್ದಿ ಋಷಿಗಳಿಂದ ಅಂತ ಹೇಳ್ತಿದ್ದೀಯಲ್ಲ, ನನಗೆ ಈಗ ಸತ್ಯವೇ?
ಹೇಳಿದ್ದಲ್ಲ ಯಾವುದು ಸತ್ಯ?
ನನ್ನ ಗಂಡನ ಪದ ಮುಟ್ಟಿ ಹೇಳು, ನೀನು ಯಾರಿಂದ ಮಕ್ಕಳು ಪಡೆದಿದ್ದೀಯ?
ಧೈರ್ಯವ ಪಡೆಯುತ್ತ.